ನೀನೇ ಮಾತಾಡ್ಕೊಳ್ಳಿ. ಅಂಗನವಾಡಿ 2.
ಸರ್ ನಮಸ್ತೆ. ನೀರಿಲ್ಲ ಸರ್, ತುಂಬ ಕಷ್ಟ ಆಗಿದೆ ನೀರಿಂದು. 2 ತಿಂಗಳಾಯಿತು ಪಂಚಾಯತಿಗೂ ಅರ್ಜಿ ಕೊಟ್ಟು. ಮಕ್ಕಳದ್ದು ಹೊಸ ಮಕ್ಕಳೆಲ್ಲ ಎರಡೆರಡು ಸಲ ಗಲೀಜು ಮಾಡ್ತಾರೆ, ಕಕ್ಕ ಮಾಡ್ತವೆ. ಅಡುಗೆ ಮಾಡಿದ್ದು ಪಾತ್ರೆ ತೊಳೆಯೋಕ್ಕೆ, ತಟ್ಟೆ ತೊಳೆಯೋಕ್ಕೆ ನೀರು ಅಲ್ಲಿ ಇಲ್ಲಿ ಸುತ್ತಮುತ್ತಲು ಇಸ್ಕೊಂಬಂದಿದ್ದಾರೆ ಹೆಲ್ಪರ್ಗಳು. ಎರಡೆರಡು ಬಿಂದಿಗೆ, ಒಂದೊಂದು ಬಿಂದಿಗೆ. ತುಂಬ ಕಷ್ಟ ಆಗಿದೆ. ಮೊದಲು ನೀರು ಹಾಕ್ಸಿ ಸರ್. ಪಂಚಾಯತಿಗೂ ಅರ್ಜಿ ಕೊಟ್ಟು ಬಂದಿದ್ದೀವಿ, ಹೋಗಿ ಹೇಳಿದ್ದೀವಿ, ಇನ್ನೂ ಇದು ಮಾಡಿಲ್ಲ ಸರ್. ನೀರು ಬೇಕು ಫಸ್ಟು, ತುಂಬ ಕಷ್ಟ ಆಗ್ತಾ ಇದೆ. ಹೊಸೂರು 2ನೇ ಕೇಂದ್ರ, 3ನೇ ಕೇಂದ್ರ, 2 ಅಂಗನವಾಡಿಗಳು ಸರ್.
ಸರ್ ನಮಸ್ತೆ. ಇಲ್ಲಿ ಅಂಗನವಾಡಿ 3ನೇ ಕೇಂದ್ರ, 2ನೇ ಕೇಂದ್ರ ಅಕ್ಕಪಕ್ಕದಲ್ಲಿದೆ.
ಮಕ್ಕಳನ್ನ ಕರ್ಕೋ ಅದಕ್ಕೆ
ಸುಮಾರು ಒಂದು 2 ತಿಂಗಳಾಗಿದೆ ಸರ್. ಫಸ್ಟು ನೀರು ಬರ್ತಾ ಇತ್ತು, ಇಲ್ಲ ಅಂತ ಹೇಳ್ತಾ ಇರಲಿಲ್ಲ. ಈಗ ಹೊಸ ನಲ್ಲಿಗಳಾಗ್ದಾಗಿಂದ ಹಳೆ ನಲ್ಲಿಯನ್ನು ಕಿತ್ತೋಗಿದೆ. ಅದಕ್ಕೆ ಮತ್ತೆ ನಾವು ಸುಮಾರು ಸಲ ಸಹಾಯಕಿ ಕೈಯಲ್ಲಿ ಅರ್ಜಿಗಳು ಬರೆದು ನಾವು ಕಳಿಸಿದ್ದೀವಿ.
ನಾನು ಕೊಟ್ಟಿದ್ದೀರಲ್ಲ
ಕಳಿಸಿದ್ರೆ ಸರಿ ಕಳಿಸಿದ್ವಿ. ಅಂಗನವಾಡಿ 2, 3 ಸರಿ ಹೇಳ್ತೀನಮ್ಮ ಅಂತ ಹೇಳಿದರು. ಮತ್ತೆ ನಾವು ಕಾರ್ಯಕರ್ತೆಯರಾದ ನಾವು ಸಾವಿತ್ರಬಾಯಿ ಅವರು, ನಾಗರತ್ನ ಅಂತ ಹೇಳ್ಬಿಟ್ಟು ಇಬ್ಬರು ಹೋಗಿ ನಾವು ಗ್ರಾಮ ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದೀವಿ. ಇಲ್ಲೇವರೆಗೂ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾನೆ ಬಂದಿದ್ದಾರೆ. ನಮಗೆ ತುಂಬ ನೀರಿನ ಕಷ್ಟ ಆಗಿದೆ. ಯಾಕೆ ಅಂದರೆ ದೊಡ್ಡ ಮಕ್ಕಳು ಎಲ್ಲೋ ಹೋಗ್ತಾರೆ, ಚಿಕ್ಕ ಮಕ್ಕಳು ಅವರು 3 ವರ್ಷದಿಂದ 6 ವರ್ಷದ ಮಕ್ಕಳು, ಮತ್ತೆ ಗರ್ಭಿಣಿ ಬಾಣಂತಿ ಅಂಗನವಾಡಿ ಕೇಂದ್ರದಲ್ಲಿ ಬರ್ತಾರೆ. ಅವ್ರಿಗೆಲ್ಲ ನಾವು ಫುಡ್ಡು ವಿತರಣೆ ಮಾಡ್ತೀವಿ. ಅವರು ಪ್ರೆಗ್ನೆಂಟು ಬಂದಾಗ ಅವ್ರು ಎಮರ್ಜೆನ್ಸಿಗೆ ಹೋಗ್ಬೇಕಂದ್ರೆ ಎಲ್ಲೋಗ್ತಾರೆ? ಇದು ಬಾತ್ರೂಮಲ್ಲೂ ನೀರಿಲ್ಲ, ಸಂಪುಗಳಲ್ಲೂ ನೀರಿಲ್ಲ ಸರ್.
ತಟ್ಟೆ ತೊಳೆಯೋದು
ಸುಮಾರು ಸಲ ನಾವು ಹೇಳಿದ್ದೀವಿ, ಯಾರು ನಮ್ಮ ಕಡೆ ಗಮನ ಹರಿಸಿಲ್ಲ ಸರ್. ದಯವಿಟ್ಟು ನೀವು ನಮಗೆ ಇನ್ನೆರಡು ಮೂರು ದಿನದಲ್ಲಿ ನೀರು ನಮಗೆ ಸಹಾಯ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಸರ್. ದಯವಿಟ್ಟು ಆದಷ್ಟು ಬೇಗ ನಮಗೆ ನೀರನ್ನು ಕಲ್ಪಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಮಾತಾಡ್ರಿ ನೀವು.
ನಾವು ಸಹಾಯ ಕೇಳು.
ಮಾಡೋಣ.
ಮಾತಾಡಮ್ಮ.
ನಮಸ್ತೆ. ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಹೊಸೂರು ಅಂಗನವಾಡಿ 2ನೇ ಕೇಂದ್ರ, 3ನೇ ಕೇಂದ್ರದ ಅಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗಿ ಬರುತ್ತಿದೆ. ಕಾರಣ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬರ್ತಾ ಇದ್ದಾರೆ, ನೀರಿನ ಸಮಸ್ಯೆ ಇಲ್ಲ. ಅಕ್ಕಪಕ್ಕದಲ್ಲಿ ಕೇಳಿದ್ರು ಕೊಡಲ್ಲ. ಎಷ್ಟು ದಿನ ಅಂತ ಅವರು ಕೊಡ್ತಾರೆ ಸರ್? ನಮ್ಗೆ ನೀರಿನ ಸಮಸ್ಯೆ ಇದೆ, ಅದನ್ನ ಬಗೆಹರಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ನಮಸ್ತೆ ಸರ್. ಅಂಗನವಾಡಿ 2 ಮತ್ತು 3ನೇ ಕೇಂದ್ರದಲ್ಲಿ ನೀರೇ ಇಲ್ಲ ಸರ್. 2 ತಿಂಗಳಿಂದ ಅಕ್ಕಪಕ್ಕದ ಮನೆಗಳಿಂದ ತಂದು ಮಾಡ್ತಾ ಇದ್ದೀವಿ. ಇವಾಗ ಅವ್ರು ಕೇಳಿದ್ರೆ ನೀರೇ ಬಿಡ್ತಾ ಇಲ್ಲ. ಕಂದಾಯ ಕಟ್ತಿದ್ದೀರಾ ನೀವು ಏನನ್ನ ಅಂತ ಹೇಳ್ತಿದ್ದಾರೆ. ಹೋಗ್ರಿ ಪಂಚಾಯತಿ ಕೇಳ್ರಿ, ಲೆಟ್ರ್ ಕೊಡ್ರಿ ಅಂತ ಹೇಳ್ತಿದ್ದಾರೆ. ಲೆಟ್ರ್ ಕೊಟ್ಟು 2 ತಿಂಗಳಾದ್ರೂ ರೆಸ್ಪಾನ್ಸೇ ಇಲ್ಲ. ಇವಾಗ ನಾವ್ ಎಲ್ಲಿಗೆ ಹೋಗ್ಬೇಕು ಸರ್? ನೀವೇ ಹೇಳ್ರಿ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬರ್ತಾರೆ ಅಂಗನವಾಡಿಗೆ, ಗಲೀಜು ಮಾಡ್ತಾರೆ. ಆ ಪೇರೆಂಟ್ಸ್ಗೆ ಏನಾರ ಫೋನ್ ಮಾಡಿ ಕರ್ಕೊಂಡು ಹೋಗ್ರಿ ಅಂದ್ರೆ ಪೇರೆಂಟ್ಸ್ ಸಮೇತ ನೀವು ಇರೋದೇನಕ್ಕೆ, ಕ್ಲೀನ್ ಮಾಡ್ರಿ ಅಂತಾರೆ. ನೀರೇ ಇಲ್ಲ ಅಂದ್ರೂ ಹೋಗ್ರಿ ಪಂಚಾಯತಿ ಹತ್ರ ಅಂತಾರೆ. ಅದಕ್ಕೆ ನಾವ್ ಇವತ್ತು ಪಂಚಾಯತ್ರನೇ ಹೋಗ್ತೀವಿ, ಹುಡುಗರ್ನು ಕರ್ಕೊಂಡು ಹೋಗ್ತೀವಿ ಸರ್, ಅಲ್ಲೇ ಕೊಡಿಸ್ತೀವಿ. ಏನು ಹೇಳ್ತಾರೋ ಕೇಳ್ಕೊಂಡು ಬರ್ತೀವಿ ಸರ್. Thank you sir.
ಬಂಧುಗಳೇ, ನಾನು ನಂಜುಂಡಿ HM, KR ಪಕ್ಷದ ಸಂಘಟನಾ ಕಾರ್ಯದರ್ಶಿ, ಗೋರು ತಾಲೂಕು ಗೌರಿಬಿದನೂರು ಘಟಕ, ಚಿಕ್ಕಬಳ್ಳಾಪುರ ಜಿಲ್ಲೆ. ಸುಮಾರು 2 ತಿಂಗಳಿನಿಂದ ಹೊಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂಗನವಾಡಿ ಕೇಂದ್ರಗಳಾದ 2 ಮತ್ತು 3ನೇ ಕೇಂದ್ರಗಳಿಗೆ ನೀರಿನ ಸಮಸ್ಯೆ ಇದ್ದ ಕಾರಣ ಈ ದಿನ ಬೆಳಗ್ಗೆ ನಮ್ಮ ಬಳಿ ಹೇಳಿಕೊಂಡಾಗ ಇದರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದರಿಂದ ಹೊಸೂರು ಗ್ರಾಮ ಪಂಚಾಯಿತಿ PDOರವರು ಕೇವಲ 2-3 ಗಂಟೆಗಳಲ್ಲಿ ಅಂಗನವಾಡಿ ಕೇಂದ್ರಗಳಿಗೆ ನೀರಿನ ಸಮಸ್ಯೆ ಬಗೆಹರಿಸುತ್ತಾರೆ. ಆದ್ದರಿಂದ ಎಲ್ಲ ನಮ್ಮ ಪಂಚಾಯಿತಿ ಅಧಿಕಾರಿಗಳನ್ನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಕ್ಲೋಸ್ ಮಾಡಾಗಿದೆ.
ಫಸ್ಟ್ ಇದು ಮಾಡಬೇಕಾಯ್ತು.
ಹೌದಾ? ಅದೇನು ಮಾಡಿಲ್ಲ. ಪರಿಸ್ಥಿತಿ ಇಲ್ಲದೆ 500 ಇಟ್ಟುಡ.